ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ Bengaluru ಇನಲ್ಲಿ ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಕೈಗೊಂಡಿದ್ದಾರೆ. Bengaluru ಇನ Freedom Park ನಲ್ಲಿ ಪ್ರತಿಭಟನೆ ಕೈಗೊಂಡಿರುವ ಸುಮಾರು 16,000 ಕಾರ್ಯಕರ್ತೆಯರು ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದ್ದಾರೆ.
ಸರ್, ನಮ್ಮ ಬೇಡಿಕೆಗಳು ಪ್ರಮುಖವಾಗಿ ಸರ್, ನಮ್ಮ ಎಲ್ಲ ಆಶಾ ಕಾರ್ಯಕರ್ತರಿಗೆ ಏನು ಕನಿಷ್ಠ 15,000 ರೂಪಾಯಿಗಳನ್ನ ಅವರು ನಿಗದಿ ಗೌರವಧನವನ್ನು ಕೊಡಬೇಕು ಅಂತ ನಮ್ಮದು ಪ್ರಮುಖ ಬೇಡಿಕೆ ಆಗಿದೆ ಸರ್. ನೆಕ್ಸ್ಟು ನಮಗೆ ಆಶಾ ಕಾರ್ಯಕರ್ತರನ್ನು ಸರ್ಕಾರಿ ನೌಕರನ್ನು ಪರಿಗಣಿಸಿ, ಅಲ್ಲಿವರೆಗೂ ಕಾರ್ಮಿಕರನ್ನು ಪರಿಗಣಿಸಿ ನಮಗೆ ESI PF ಸೌಲಭ್ಯಗಳನ್ನು ಒದಗಿಸಿ ಅನ್ನೋದೊಂದಿದೆ ಸರ್. ಮತ್ತು ನಮ್ಮ ಆಶಾ ಕಾರ್ಯಕರ್ತರಿಗೆ, ನಗರದಲ್ಲಿ ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತರಿಗೆ ಅವ್ರಿಗೆ ಹೆಚ್ಚು ಕೆಲಸ ಇರೋದ್ರಿಂದ ಅವ್ರಿಗೆ 2,000 ರೂಪಾಯಿನ ಅವ್ರಿಗೆ ಜಾಸ್ತಿ ಗೌರವಧನನ ಮಾಡಿಕೊಡಿ ಅಂತ. ಇನ್ನೊಂದು ವೃತ್ತಿ.
ಸರ್, ನನಗೆ ಅನಿಸೋದು ಇದು ಇಚ್ಛಾಶಕ್ತಿ ಇದ್ದರೆ ಖಂಡಿತ ಮಾಡ್ಬೋದು ಸರ್. ಕಾಂಗ್ರೆಸ್ ಗೌರ್ಮೆಂಟ್ ಆಗಲಿ, BJP government ಆಗಲಿ, ಇಬ್ಬರು ಇದ್ದಾಗಲೂ ಈ ಸಮಸ್ಯೆ ಕಂಡು ಬಂದಿತ್ತು. 8 ವರ್ಷದಿಂದ ಇದೇ ಡಿಮಾಂಡು, ಹೊಸದೇನಿಲ್ಲ ಸರ್. ಇದೇ ಡಿಮಾಂಡ್ ಮೇಲೆ ಬರ್ತಾ ಇದೀವಿ. 15,000 ಫಿಕ್ಸ್ ಮಾಡಿರಿ, RCH ಪೋರ್ಟಲ್ಗೆ ಲಿಂಕ್ ಮಾಡಬೇಡ್ರಿ ನಮ್ಮ ಸ್ಯಾಲ್ರಿನ, ಹಾಗೆ ನಿವೃತ್ತಿ ಪರಿಹಾರ 5 ಲಕ್ಷ ಕೊಡ್ರಿ, ಅದು ಬಿಟ್ಟರೆ ಮಾರಣಾಂತಿಕ ಕಾಯಿಲೆ ಬಂದರೆ ನಮಗೆ 3 ತಿಂಗಳು ರಜೆ ಕೊಟ್ಟು ಗೌರವಧನ ಏನು ಕೊಡ್ತಾ ಇದೆ ಫಿಕ್ಸ್ಡು ಅದನ್ನು ಕೊಡಿ ಅಂತ ಹೇಳ್ಬಿಟ್ಟು ಪದೇ ಪದೇ ಇದೇ ಬೇಡಿಕೆಯಲ್ಲಿ ಬರ್ತಾ ಇದ್ದೀವಿ. ಯಾವ ಸರ್ಕಾರನೂ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಸರ್.